Hello friends, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಸ್ವಲ್ಪ ನಮ್ಮ ಸಿಸ್ಟರು ಮತ್ತು ಸಿಸ್ಟರ್ದು ಡಾಟರಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ, ಅದಕ್ಕಂತೆ ಅವ್ರ ಮನೆಗೆ ಹೋಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ನೋಡ್ಲತ್ತೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. Let start go. ನೀ ನಂದು ಫೋಟೋ ತೆಗಿ, ನಾನು ನಿನ್ನ ಫೋಟೋ ತೆಗಿತೀನಿ. ತೆಗಿ. ಹೋಗು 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 ಹೋಗು. ನಮ್ಮ ಅಪ್ಪಗೆ ಹೇಳ್ತೀನಿ ನೋಡಿ.
ರೋ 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 ನನ್ನ ಅಪ್ಪಗೆ ಹೇಳ್ತೀನಿ.
ನಮ್ಮ ನಮ್ಮ ಬಾಬಾಗೆ ಹೇಳ್ತೀನಿ ನಾನು.
ರೋ ರೋ.
ಏನು ಹೇಳ್ತೀನಿ? ಏನು ಹೇಳ್ತಿ? ನೀ ಹುಡ್ದಿದ್ದು ನನಗೆ ನಾ ಹೇಳ್ತೀನಿ, ನೀ ಏನು ಹೇಳ್ತಿ?
ನಾ ದಾದಿ ಮಾಮಗೆ ಹೇಳ್ತೀನಿ.
ದಾದೆ ಮಾ.
ಅವರು ದಾದೆ ಮಾಮನ ನೋಡು.
ಹ್ಞೂ.
ಅವರು ಅಲ್ಲಿ ದಾದೆ ಮಾಮ.
ಹ್ಞೂ. ನಿಮ್ಮ ಆಯಿ ಅಂತಾರ, ಸರಸ್ವತಿ ಶಿಂದೆ ಅಂತಾರ. ಯಾ ಏ ಆಗೋವಿ. ಹ್ಞೂ, ಇವು ಅವ್ರ ಅದಕ್ಕೆ ಜೋಲಿ ಹಂಗದ.
ನೋಡಲ್ಲ, ಕೇಳೋದ್ನಾಗ ಹಾಕಿ.
ಮೊದಲೇನೆ ಆರಾಮಿಲ್ಲ. ಸ್ಕೂಲ ಅಮ್ಮು ಆರು ಹಾಯ್, ಆರು ಹಾಯ್. ಏ ಮಮ್ಮಿ ಹಾಯ್ ಅನ್ಬೇಕು. ಆರು ಹಾಯ್, ಆರು ಹಾಯ್.
ದೊಡ್ಡ ಮಮ್ಮಿ ಆಯ್ತು.
ದೊಡ್ಡ ಮಮ್ಮಿ ಹಾಯ್.
ಆಗೋ ಆಗೋ ಯಾವದು? ಹ್ಞೂ, ಅತ್ತಿ ನೋಡ್ತಾ ನೋಡಲ್ಲಿ ಕಾಣ್ಲತ್ತದ. ನಿಮ್ಮ ಅವ್ವ ಕುಂತಾಳ ನೋಡಲ್ಲಿ. ಅವ್ವ ನಮ್ಮ ಅತ್ತಿ ಹೇಳ ಏನು ನಿಮ್ಮ ಅವ್ವ ಹೇಳ? ಹೇಳ ನಿಮ್ಮ ಅತ್ತೆ. ಇಲ್ಲ, ಸುಳ್ಳು ಹೇಳತ್ತಿದ್ನಿ. ಕುಡಿ. ನಡಿ.
ನಮ್ಮ ಅದು ಬೇಡ, ಸಣ್ಣ ಸಣ್ಣದು ಅವು ಬಕ್ಕುಳ ಇರ್ತಾವ.
ಡುಮಿ.
ಈಗ ಈಗ ಆಕಿಗೆ ನಿಂಗ್ ಬೇಕಮ್ಮ, ಕೊಡು.
ಯಾವ್ದು ಕೇಳು.
ಹತ್ತು ಪೈಸೆ ತಗೋ. ಚಾರ್ಜ್ ಇಲ್ಲ ಎಲ್ಲ ಹೋಗಿ ಹಚ್ಚಿನಿ.
ಏನಂತ?
ಮೊಬೈಲ್ನಾಗ ಚಾರ್ಜ್ ಇಲ್ಲ. ದೊಡ್ಡ ಮಮ್ಮಿ ಬಂದ ಶೋಂಗ್ ನೋಡಿ ಇದ್ದಾರೆ.
ಅಯ್ಯ ಅತ್ತಿ ಸುಗ್ತಿಡು, ಅದೇನು ಬಕ್ಕಳತ್ತದ ಇಷ್ಟೇ, ಹಾಗೆ ತಿನ್ನು.
ಕಡಬವ ಏನು ಥಿಯೇಟ್ರ್ ತರ್ಬೇಕಿಲ್ಲ.
ನಾ ಅದೇ ಅಂದ.
ಮಮ್ಮಿ ನೋಡು, ಆರೆಂಜ್ ಬೇಕಾಗ್ಯದ ನೋಡು. ಆಚೆ ಕಡೆ ಬೇಕಂದ್ರೆ.
ಮಾರಿ ನೋಡು ಮಾರಿ. ವಿಡಿಯೋ ಕಾಲ್ ಮಾಡಿ ನಾ ಅಕ್ಕರಿಗೆ ವಿಡಿಯೋ ಕಾಲ್ ಸುಮ್ಮನೆ ಯಾಕೆ?
ನೋಡಿ.
ಹ್ಞೂ.
ಅಲ್ಲಿ ನೋಡು ಮಾಮ ಏನ್ ಮಾಡೋದು.
ಆಗ್ಯಾವ.
ಆ. ಏನವ ಅದ್ರೊಳಗ?
ಆಯ್ತಿಲ್ಲ ಅಮ್ಮ.
ಏನು ತಂದಾಳ ಅಕ್ಕಿನೇ? ಸ್ಕೇಲ್ ಅಮ್ಮು ಲಡ್ಡು ಏನು ತಂದಾಳ ಅಕ್ಕಿನೇ?
ಕಬಡ್ಡಿ ಕಪ್ಪ
ಆ?
ತೋರಿಸನು ತೋರಿಸನು ತೋರಿಸು ಸೀದಾ. ಹ್ಞೂ, ನೀ ಏನು ಮಾಡತ್ತಿ ಪ್ರತ್ಯು? ತೋರಿಸು ನೋಡಮ್. ಹಿಂದಿ ಬಾರಿ ಬಾ. ಅಮ್ಮು ನೀ ನೀ ಅಮ್ಮು ನೀ ಎಂದು ಏನು ಬರ್ಲತ್ತಿ? ಅವೇನ್ವಾ ಅಕ್ಷರ ಎಡು ಬಾರಿ ರೋ.
ಅಮ್ಮ ಆಯ್ತು.
ಹಾ, ಈಗ ಕಾಣಿಸ್ಲತ್ತದ ನೋಡು. ಇದು ಬರೇ ಬೀಳೋದೇ ಮಾಡ್ತದ ನೋಡು.
ಬಾಯ್ ಬಾಯ್ ಟಾಟಾ. Bye bye tata. A bye bye. A B
ತಲೆ ಮ್ಯಾಲ್ ಮಾಡವ ಪೂರಾ ಅದ್ರೊಳಗೆ ಬುಕ್ನಾಗೆ ಏನದ ಅದು?
One two three. One two three.
ತೋರಿಸ್ಲಿ, ಅದೇ ಹಿಡ್ದೀನಿ, ಅದೇ ತೋರಿಸ್ಲತ್ತೀನಿ.
B A B
ಏನು ಎಲ್ಲ ಹೋಯ್ತು? ಬಿಡು ಸಾಕು.
ಮಮ್ಮಿ ಕೈಲು.
ಹ್ಞೂ ಮತ್ತೆ.
ಅಭಿ
ಹಾಂ. ಸಣ್ಣ ಯಾಕೆ ಗೊತ್ತಲ್ಲ?
ಮಮ್ಮಿ ನೋಡಿ ಅಕ್ಕ.
Start.
Hi all, welcome back to my mummy channel. Like ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ.
ಕೆಳಗೆ ಹೋಗಿ ಬರ್ತಾನೆ.
ಇಲ್ಲೇ ಅದ ನೋಡು. ಹ್ಞೂ, ಹಲೋ ಫ್ರೆಂಡ್ಸ್ ಹೇಳಮ್ಮ, ಹೇಳು, ಚಂದ ಹೇಳು. ಹಾಂ.
ಮಾಡ್ರಿ. ಬರ.